ನಂದಿನಿ ಹಾಲಿನ ದರ ಹೆಚ್ಚಾಯಿತು ಅಂತ ಹೇಳಿ ಹಲವಾರು ಕಡೆಗಳಲ್ಲಿ ಪ್ರತಿಭಟನೆ ನಡೀತಾ ಇದ್ದರೆ ನಂದಿನಿ ಹಾಲಿನ ಪ್ರಮಾಣವನ್ನು ಐವತ್ತು ಎಲ್ನಷ್ಟು ಹೆಚ್ಚು ಮಾಡಿ ಅದಕ್ಕೆ ತಗಲುವಂಥ ವೆಚ್ಚ ಎರಡು ರೂಪಾಯಿಗಳನ್ನು ಹೆಚ್ಚಿಗೆ ಮಾಡಲಾಗಿದೆ ಅಂತ ಹೇಳಿ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರು ಸ್ಪಷ್ಟನೆ ಕೊಟ್ಟಿದ್ದಾರೆ ಅವರು ಇಂದು ವಿಧಾನಸೌಧದಲ್ಲಿ ಮಾಧ್ಯಮಗಳೊಂದಿಗೆ ಮಾತನಾಡಿ ಸರ್ಕಾರ ಜನರಿಗೆ ಕೊಟ್ಟಿರುವಂಥ ಗ್ಯಾರಂಟಿ ಭಾಗ್ಯ ಅಂತ ಹೇಳಿ ಹಾಲಿನ ದರ ಏರಿಕೆ ಬಗ್ಗೆ ಕೇಂದ್ರ ಭಾರಿ ಕೈಗಾರಿಕೆ ಮತ್ತು ಉಕ್ಕು ಸಚಿವ ಎಚ್ ಡಿ ಕುಮಾರಸ್ವಾಮಿ ಅವರು ಮಾಡಿರುವಂಥ ಟೀಕೆ ಬಗ್ಗೆ ಪ್ರತಿಕ್ರಿಯೆ ಕೊಟ್ಟು ನಾಳೆ ಈ ಬಗ್ಗೆ ಜಾಹೀರಾತು ಕೂಡ ಕೊಡ್ತೀವಿ ಅಂತ ಹೇಳಿದರು ಬೆಲೆ ಏರಿಕೆ ಮಾಡಿಲ್ಲ ಹಾಲಿನ ಪ್ರಮಾಣ ಹೆಚ್ಚು ಮಾಡಿ ಅದಕ್ಕೆ ತಗಲುವಂತ ವೆಚ್ಚದ ಮೊತ್ತವನ್ನು ಹೆಚ್ಚಿಸಲಾಗಿದೆ ಅಂತ ಹೇಳಿದರು ಹಾಲಿನ ಉತ್ಪಾದನೆ ಜಾಸ್ತಿಯಾಗಿದ್ದು ಮಾರುಕಟ್ಟೆ ವ್ಯವಸ್ಥೆ ಇಲ್ಲದ ಕಾರಣ ಹೆಚ್ಚು ಹಾಲನ್ನು ಕೊಟ್ಟು ದರ ಜಾಸ್ತಿ ಮಾಡಿದ್ದೀವಿ ಅಂತ ಹೇಳಿದರು ವರ್ಕಿಂಗ್ ನಾನೇ ಸಜೆಸ್ಟ್ ಮಾಡಿದ್ದೆ ಪ್ರಸ್ತಾವ ಮಾಡಿಸಿದ್ದೆ ರಾಹುಲ್ ಗಾಂಧಿಯವ್ರಿಗೆ ರಾಹುಲ್ ಗಾಂಧಿಯವರು ಲೀಡರ್ ಆಫ್ ದಿ ಅಪೋಸಿಷನ್ ಹುದ್ದೆಯನ್ನು ಸ್ವೀಕರಿಸಬೇಕು ಇದು ಬಿ ಜೆ ಪಿ ಸರ್ಕಾರನ ಎದುರಿಸ್ಬೇಕಾದ್ರೆ ನರೇಂದ್ರ ಮೋದಿಯವ್ರನ್ನ ಎದುರಿಸ್ಬೇಕಾದ್ರೆ ನೀವೇ ಲೀಡರ್ ಆಫ್ ದಿ ಅಪೋಸಿಷನ್ ಆಗಬೇಕು ಅಂತೇಳಿ ನಾನು ಒತ್ತಾಯ ಮಾಡಿದೆ ವರ್ಕಿಂಗ್ ಕಮಿಟಿಯವರು ಕೂಡ ಒತ್ತಾಯ ಮಾಡಿದರು ಬೇರೆಯವರು ಕೂಡ ಒತ್ತಾಯ ಮಾಡಿದರು ಅವರು ರಾಹುಲ್ ಗಾಂಧಿಯವರು ಈ ಜವಾಬ್ದಾರಿಯನ್ನು ತಗೊಂಡಿರ್ತಕ್ಕಂಥದ್ದು ದೇಶದ ಹಿತದೃಷ್ಟಿಯಿಂದ ಭಾಳ ಒಳ್ಳೆಯದು ನಾನು ಅವರಿಗೆ ತುಂಬು ಹೃದಯದ ಅಭಿನಂದನೆಗಳನ್ನು ಸಲ್ಲಿಸಲಿಕ್ಕೆ ಬಯಸ್ತಾ ಇದ್ದೀನಿ ಈ ಜವಾಬ್ದಾರಿಯನ್ನು ತಗೊಂಡಿದ್ದಕ್ಕೆ ತುಂಬ ಹೃದಯ ಆಮೇಲೆ ನಾ ನೋಡ್ಯಪ್ಪ ಹಾಲಿನ ರೇಟು ಹೆಚ್ಚಾಗಿಲ್ಲ ಆಮ್ ರಿಪೀಟಿಂಗ್ ಇಟ್ ಹಾಲು ಓಸ್ ಹೋದ ವರ್ಷ ಇದೇ ಸಂದರ್ಭದಲ್ಲಿ ತೊಂಬತ್ತು ಲಕ್ಷ ಲೀಟ್ರ್ ಇತ್ತು ತೊಂಬತ್ತು ಲಕ್ಷ ಈಗ ತೊಂಬತ್ತೊಂಬತ್ತು ಲಕ್ಷಕ್ಕಿಂತ ಜಾಸ್ತಿ ಆಗ್ಬಿಟ್ಟಿದೆ ತೊಂಬತ್ತೊಂಬತ್ತು ಲಕ್ಷ ಈಗ ನಾವು ರೈತರಿಗೆ ಹಾಲು ತಗೋಬೇಕಲ್ಲ ಅವ್ರನ್ನ ಬೇಡ ಅಂತ ಹೇಳೋಕ್ಕಾಗಲ್ಲ ಹಾಲು ಉತ್ಪಾದನೆ ಆಗಿದೆ ಮಾರುಕಟ್ಟೆ ಮಾಡಬೇಕು ಅದಕ್ಕೋಸ್ಕರ ಬಾಟ್ಲಲ್ಲಿ ಐನೂರು ಅರ್ಧ ಲೀಟ್ರ್ ಕೊಡ್ತಿದ್ವಲ್ಲ ಅದಕ್ಕೆ ಐವತ್ತು ಮಿಲಿ ಲೀಟ್ರ್ ಜಾಸ್ತಿ ಮಾಡಿದೀವಿ ಕ್ವಾಂಟಿಟಿ ಜಾಸ್ತಿ ಆಗಿದೆ ಆ ಕ್ವಾಂಟಿಟಿ ಎಷ್ಟು ಮಾಡಿದೀವಲ್ಲ ಅದಕ್ಕೆ ಎಷ್ಟು ಬೆಲೆ ತಗುಲ್ತದೆ ಅದಕ್ಕೆ ಬೆಲೆ ಮಾಡಿದ್ದೀವಿ ನಾನು ಹೇಳೋದು ಅರ್ಥ ಬೆಲೆ ಜಾಸ್ತಿ ಆಯ್ತಲ್ಲ ಆ ಕ್ವಾಂಟಿಟಿ ಐವತ್ತು ಮಿಲಿ ಲೀಟ್ರ್ ಹೆಚ್ಚು ಮಾಡಿದ್ದೀವಲ್ಲ ಅರ್ಧ ಲೀಟ್ರಿಗೆ ಮತ್ತು ಒಂದು ಲೀಟ್ರಿಗೆ ಆ ಅರ್ಧ ಅದಕ್ಕೆ ಎರಡು ರೂಪಾಯಿ ಹತ್ತು ಪೈಸೆ ಆಗುತ್ತೆ ಎರಡು ರೂಪಾಯಿ ಹತ್ತು ಪೈಸೆನ ಅದನ್ನು ಎರಡು ರೂಪಾಯಿ ಮಾಡಿದ್ದೀವಿ ಇಲ್ಲಿ ಬೆಲೆ ಎಲ್ಲಿ ಹೆಚ್ಚು ಮಾಡಿದ್ದೀವಿ ಹಾಂ ಎಲ್ಲ ಪಾಲಿನ ಬೆಲೆ ಎಲ್ಲಿ ಹೆಚ್ಚು ಮಾಡಿದ್ದೀವಿ ಹಾಂ ಮಾರುಕಟ್ಟೆ ಬಿಡುವೆನ್ರಿ ಅವ್ರು ಹೇಳ್ತಾರೆ ಅಂತ ಅವ್ರ ಕಾಲ್ದ ತೊಂಬತ್ತು ಲಕ್ಷ ಲೀಟ್ರ್ ಇತ್ತು ನಮ್ಮ ಕಾಲದ ತೊಂಬತ್ತು ಒಂಬತ್ತು ಲಕ್ಷ ಲೀಟರ್ ಆಗಿದೆ ಅದಕ್ಕಿಂತ ಜಾಸ್ತಿ ಆಗಿದೆ ಸುಮ್ಮನೆ ಅವ್ರು ಹೇಳ್ತಾರೆ ಅಂತ ನೀವು ಬರೆದು ಬಿಡ್ತೀರ ನಿಮಗೂ ವಿವೇಚನೆ ಇರಬೇಕಲ್ಲ ಅವ್ರು ಅವ್ರು ಹೇಳ್ತಾರೆ ಅಂತಂದು ನೀವು ಬರೆದು ಬಿಡೋದ ಬೆಲೆ ಏರಿಕೆ ಆಗೋಯಿತು ಎಲ್ಲಿ ಹಾಲಿನ ಬೆಲೆ ಬೇರಿಕೆ ಆಯಿತು ಒಂದು ಆಗಿಲ್ರಿ ಹಾಲಿನ ದರ ಹೆಚ್ಚಾಗಿಲ್ಲ ಅಷ್ಟೇ ರೇಟ್ ಇದೆ ನಾವು ಐನೂರು ಮಿಲಿ ಲೀಟ್ರ್ ಕೊಟ್ಟರೆ ಅಷ್ಟೇ ರೇಟು ಒಂದು ಸಾವಿರ ಕೊಟ್ಟರೆ ಅಷ್ಟೇ ರೇಟು ನಾವು ಹಾಲು ಹೆಚ್ಚಾದದರಿಂದ ಮಾರುಕಟ್ಟೆ ಮಾಡೋಕ್ಕೋಸ್ಕರ ಐನೂರು ಇದ್ದದನ್ನು ಐನೂರೈವತ್ತು ಒಂದು ಸಾವಿರ ಇದ್ದದನ್ನ ಸಾವಿರ ಐವತ್ತು ಮಾಡಿದ್ದೀವಿ ಅದಕ್ಕೆ ಎರಡು ರೂಪಾಯಿ ಆಗುತ್ತೆ ಐವತ್ತು ಮಿಲಿ ಲೀಟ್ರಿಗೆ ಅದನ್ನು ಅದಕ್ಕೆ ಹೆಚ್ಚು ಕೊಡಿ ಅಂತ ಹೇಳಿದ್ದೀವಿ ನೀವು ಓಟ್ಲವರು ಕಾಫಿ ಟೀ ಮಾಡೋರಿಗೆ ಬೆಲೆ ಹೆಚ್ಚಾಗಾಯ್ತದ ಅವ್ರಿಗೆ ಹೆಂಗ ಜಾಸ್ತಿ ಆಗ್ತದ್ರಿ ನೋ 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 ನೀವು ನೋಡಿದ್ರೆ ಪತ್ರಿಕೆ ಓದಿದ್ರೆ ಹೆಂಗ್ ಹೆಚ್ಚಳ ಮಾಡ್ತಾರೆ ಹಾಲಿನ ರೇಟ್ ಜಾಸ್ತಿ ಆದ್ರೆ ತಾನೇ ಹೆಚ್ಚಳ ಮಾಡೋದು ಹಾಲಿನ ರೇಟ್ ಹೆಚ್ಚಾದ್ರಲ್ವೇನ್ರಿ ಡಿಡ್ ಯು ಕನ್ವಿನ್ಸ್ ಆರ್ ನಾಟ್ ಅಥವಾ ಎಲ್ಲಿಗೆ ಚೆಲ್ ಚೆಲ್ ಬಿಡ್ಬೇಕಾಗ ಹಾಲ್ ನಾ ನಾವು ಯಾವ ಮನ ಅವನು ಹಾಲು ಚಿಲ್ಲಕ ಎಲ್ಲಪ್ಪ ನಾವು ಕೊಂಡ್ಕೊಳ್ಳಲ್ಲ ಹೋಗಿ ಏನಕ್ಕ ಅಂತ ರೈತರಿಗೆ ಹಾ ಹೌದು ಕೊಂಡ್ಕೊಳ್ಬೇಕು ಕೊಂಡ್ಕೊಳ್ಬೇಕಂದ್ರೆ ಮಾರಾಟ ಮಾಡಬೇಕಲ್ಲ ಹಾಂ ಮಾರಾಟ ಆಗ್ಬೇಕಲ್ವೇನೆಯ ಅದಕ್ಕೆ ನೋಡಪ್ಪ ಈ ಮಾರಾಟಗಾರರು ತಕೊಳ್ಳೋರು ಇದ್ದಾರಲ್ಲ ಕೊಳ್ಕೊಳ್ಳೋರು ಇದ್ದಾರಲ್ಲ ಅವ್ರಿಗೆ ಐನೂರು ಮಿಲಿ ಕೊಡ್ತಿದ್ದದ ಐ ಇನ್ನೂ ಐನೂರ ಐವತ್ತು ಎರಡು ರೂಪಾಯಿ ಜಾಸ್ತಿ ಕೊಡ್ರಪ್ಪ ಅಂತ ಹೇಳ್ತೀವಿ ಅಷ್ಟೇ ಗೊತ್ತಾಯ್ತು ನಾಳೆ ನಾಳೆ ಹೋಗುವಾಗ ಹೇಳ್ತೀವಿ ಹೆಚ್ಚಿನ ವಿಡಿಯೋಗಳಿಗಾಗಿ ಮಿತ್ರರ ಮಿತ್ರ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿ ಐಕಾನ್ ಒತ್ತಿ